ಪಶು ನಾಟಿ ವೈದ್ಯರಾದಂತಹ ಗುಂಡಾ ನಾಯಕ್, ಅಲ್ಲಿ ಅವರ ತಂದೆ ಹೆಸರು ಹುಲಿಯ ನಾಯಕ್. ಪ್ರಿಯ ವೀಕ್ಷಕರೇ, ತಮ್ಮ ಮನಸ್ಸಿನಲ್ಲಿ ಎಷ್ಟು ಗಿಡಗಳ ಹೆಸರು ನೆನಪಿದೆ? ಒಬ್ಬ ಮನುಷ್ಯ ನೆನಪು ಮಾಡಿದ್ರೆ ಎಷ್ಟು ಗಿಡ ನೆನಪು ಮಾಡ್ಬೋದು? 10, 15, 20, 25, 50, ಎಷ್ಟು ಹೇಳಿ? ನಿಮ್ಮ ಬರುವಂತ ಮನಸ್ಸಿನ ಸಂಖ್ಯೆ 100 ದಾಟಕ್ಕೆ ಕಷ್ಟ. ಆದರೆ ನಾಟಿ ವೈದ್ಯರಾದ ಗುಂಡಣ್ಣ ಸರಿಸುಮಾರು 203 ಗಿಡಗಳ ಹೆಸರು ಬರೆದಿದ್ದಾರೆ. ಕೇವಲ ಚಂದಕ್ಕೆ ಬರ್ದಿಲ್ಲ ಹೆಸರು. ಆ 203 ಗಿಡಗಳಿಂದ ಅವರು ನಾಟಿ ಔಷಧಿ ತಯಾರಿ ಮಾಡಿ ಬಸವಣ್ಣನಿಗೆ ನೀಡುವಂತಹ ಕಾಯಕದಲ್ಲಿ ಅವರು ನಿರತರಾಗಿದ್ದಾರೆ.
ಓಕೆ, ಹೆಸರಿದೆ.
203 ಗಿಡದ ಹೆಸರಿದೆ ಇದರಲ್ಲಿ. ಇದು ನೀವೇ ಬರ್ಸಿರೋದು?
ನಾನು ಹೇಳಿ ಬರ್ಸಿರೋದು.
ಓದ್ಲಾ?
ಓದಿ.
ಬಿಳೆ ಮತ್ತಿ ಮರ, ಮತ್ತಿ ಮರ, ಹುಣಕಾಲು ಮರ, ನಂದಿ ಮರ, ಕಾನತುಂಬ್ರ ಮರ, ಕರೆ ತುಂಬ್ರ ಮರ, ಗೇರು ಮರ, ಹೊಳೆಗೇರು ಮರ, ಸೊಳ್ಳೆ ಮರ, ಮದ್ದರಸನ ಮರ, ಬೂರಲು ಮರ, ತಾರಿ ಮರ, ಅರಳೆ ಮರ, ಜನ್ನಂದಿ ಮರ, ಚನ್ನಂದಿ ಮರ, ಕಾರೆ ಮರ, ಉಪ್ಕಾರೆ ಮರ, ಬಂಡ್ರ ಕಾರೆ ಮರ, ಬೂದಿ ಕಾರೆ ಮರ, ಗೋನಿ ಮರ, ಪುನ್ನಿ ನೇರಳೆ ಮರ, ನೇರಳೆ ಮರ, ಬನ್ನಿ ಮರ, ಕಾರ್ ಸರ್ಕನ ಮರ, ಬಸರಿ ಮರ, ಆಲದ ಮರ, ಅರಳಿ ಮರ, ಸಾಗವಾನೆ ಮರ, ಮುತುಗಾಲು ಮರ, ಮಾವಿನ ಮರ, ಹಲಸಿನ ಮರ, ಹೆಬ್ಬಲಸಿನ ಮರ, ಹೊಂಗೆ ಮರ, ಹೊನ್ನೆ ಮರ, ಎತ್ತಗಲು ಮರ, ಹುಣಸೆ ಮರ, ದಾಲ್ಚಿನಿ ಮರ, ಹಿಂಸೆ ಮರ, ಓಡಗರಿಗ ಮರ, ಕಾಯಿಗೋಟ ಮರ, ಸಂಪಿಗೆ ಮರ, ಹಣ್ಣು ಸಂಪಿಗೆ ಮರ, ದೇವದಾರಿ ಮರ, ಸುಗಣೆ ಮರ, ಸೂಳೆ ಮರ, ಸುಳ್ಳಂಗಿ ಮರ, ಆನಂದಿ ಮರ, ಜುಮ್ಮನ ಮರ, ನೀಲಗಿರಿ ಮರ, ಆಕೇಶಿಯ ಮರ, ಕೋಡಸಿನ ಮರ, ಗೇರುಗೆ ಮರ, ಹಿಪ್ಪೆ ಮರ, ನುರುಕಲು ಮರ, ಅಂಕೋಲೆ ಮರ, ಮಂಡ್ಲೆ ಮರ, ಮುದ್ದಾಲೆ ಮರ, ಕವಲೆ ಮರ, ಗುಳುಮಾವು ಮರ, ಕಗಡಿ ಮರ, ಬಣಗೆ ಮರ, ಅತ್ತಿ ಮರ, ನಂಜಲು ಮರ, ವಾಟಿ ಮರ, ಬಲಗಾಣೆ ಮರ, ಹುಲಿ ನಂಜಲು ಮರ, ಬೇಟೆಗಾರ ಮರ, ಗಂಧದ ಮರ, ಗುದ್ದದ ಮರ, ದೂಪಲ ಮರ, ದಡಸಲು ಮರ, ಸಾಡಲು ಮರ, ಹಲಗೆ ಮರ, ಕುಸುವನ ಬಳ್ಳಿ, ತಿರುಗುಲು ಬಳ್ಳಿ, ಕರಿಬಂಟನ ಬಳ್ಳಿ, ಕರಿಗೋಡಸನ ಬಳ್ಳಿ, ಉಗ್ಗಾಣೆ ಬಳ್ಳಿ, ಹೆಗ್ಗಾಣೆ ಬಳ್ಳಿ, ಬಸಲು ಹಣ್ಣಿನ ಬಳ್ಳಿ, ಕಂಗಾನ ಹಳ್ಳಿನ ಬಳ್ಳಿ, ಈಸಡಿ ಬಳ್ಳಿ, ಅಗ್ಗರು ಶುಂಠಿ ಬಳ್ಳಿ, ಅಮೃತ ಬಳ್ಳಿ, ಈಸ ಮಲ್ಲಿಗೆ ಬಳ್ಳಿ, ಹರಿದು ಹಂಚಿಗ ಬಳ್ಳಿ, ಕಂಡಹರಕಿನ ಮರ, ಹಾಲುಗ ಬಳ್ಳಿ, ಕಾಡುಕ ತೊಂಡೆ ಬಳ್ಳಿ, ಬುಕ್ಕಿ ಗಿಡ, ಪಾತಾಳ ಗರುಡಿನ ಗಿಡ, ಬಿಳಿ ಕೌರಿ ಗಿಡ, ದಾಸವಾಳ ಗಿಡ, ಪಡಪಟೆ ಗಿಡ, ಕರೆಬೇವಿನ ಗಿಡ, ಕಹಿಬೇವಿನ ಮರ, ಲಕ್ಕಿ ಗಿಡ, ಎಕ್ಕೆ ಗಿಡ, ಕಕ್ಕೆ ಮರ, ಅಬಸೆ ಮರ, ನಂಜ ಬಟ್ಟಲು ಗಿಡ, ಜೂಜು ಮೆಣಸಿನ ಗಿಡ, ದಪ್ಪದ ಗಿಡ, ಹೋಳಿಗೆ ಗಿಡ, ದಪ್ಪದ ಹೋಳಿಗೆ ಗಿಡ, ಈಸ ಮುಂಡಿಗಿರಿ ಗೆಡ್ಡೆ, ಹಾಳಿ ತುಂಬೆ ಗಿಡ, ಒಂದು ಎಲಗ, ಗರಗತ್ತಿ ಮರ, ಗರಗದ ಗಿಡ,
ಮರ.
ಅಂತರಗಂಗೆ, ಮರಬಾಳೆ, ಮರಸೀತಾಳೆ, ಮರಕಸೆ, ವಜ್ರಮುಷ್ಟಿ ಗಿಡ, ಕಾಮತ್ತಿ ಮರ, ಮುಳ್ಳಿನ ಬಳ್ಳಿ, ನೊರೆ ಬಳ್ಳಿ, ತಲೆಸೂಳೆ ಬಳ್ಳಿ, ಕಂಬಳ ಬಳ್ಳಿ, ಸಂದುಕಸದ ಬಳ್ಳಿ, ಬಡವ ರೋಗ ನಾಶಕ ಬಳ್ಳಿ, ಅಮಟೆ ಮರ, ನುಗ್ಗಿ ಮರ, ಕೇಕೆ ಮರ, ಬಲಗಾಣೆ ಮರ, ಸಿಳ್ಳಂಗಿ ಮರ, ಗೊಣಗಲು ಮರ, ಕುಬ್ಬಳ್ಳಿ ಮರ, ಬಾಡುಬಕರನ ಬಳ್ಳಿ, ಕಾಳು ಮೆಣಸಿನ ಬಳ್ಳಿ, ಎಲೆ ಬಳ್ಳಿ, ಅಂಬಾಡಿ ಬಳ್ಳಿ, ಮೀಕನ ಕೋಡನ ಗಿಡ, ಕಂಜಿಗೆ ಮುಳ್ಳು, ಲಂಟಾನ್ ಗಿಡ, ಇಂದಿರಾಗಾಂಧಿ ಗಿಡ, ಚುರ್ಚಿ ಗಿಡ, ಉಮ್ಮತ್ತಿ ಗಿಡ, ತುಪ್ಪ ಚುರ್ಚಿ ಬಳ್ಳಿ, ಸುರುಗತ್ತಿ ಬಳ್ಳಿ, ದುರ್ವೆ ಗಿಡ, ದುರಂತ ಗಿಡ, ಎತ್ತಿನಾಲಿಗೆ ಮರ, ನಲ್ಲಿ ಮರ, ಕನಗಾಲು ಮರ, ಗಜಿಗದ ಬಳ್ಳಿ, ಏಲಕ್ಕಿ, ಜಾಯಿಕಾಯಿ ಮರ, ಗುಲುಗುಂಜಿ ಬಳ್ಳಿ, ಮಾಲಿಂಗನ ಬಳ್ಳಿ, ಹವಳದ ಗಿಡ, ಹಾಳಿನುಗ್ಗಿ, ಕರ್ಕಿ ಹುಲ್ಲು, ಅಡಿಕೆ ಮರ, ತೆಂಗಿನ ಮರ, ಈಚಲು ಗಿಡ, ತುಳಸಿ ಗಿಡ, ಕಾಮಕಸ್ತ್ರಿ, ವಾಯು ಉಳ್ಳಂಗ ಬಳ್ಳಿ, ಅಂಬಾರ ಹಣ್ಣಿನ ಗಿಡ, ಪೇರಳೆ ಗಿಡ, ಜಾಜಿ ಗಿಡ, ನಾಗ ಸಂಪಿಗೆ ಗಿಡ, ಕೋಳ ಸಂಪಿಗೆ ಮರ, ಮಂದಾರ ಗಿಡ, ಕಿತ್ತಾಳೆ ಗಿಡ, ಕಾಂಚಿನ ಕಾಯಿ ಮರ, ದಡ್ಲಿ ಮರ, ಲಿಂಬೆ ಗಿಡ, ಗಾಂಜಾ ಗಿಡ, ಹತ್ತಿ ಗಿಡ, ಹಾಲಿವಾಣ ಮರ, ಬಳಲು ಮರ, ಕ್ವಾಟೆ ಗೆಡ್ಡೆ, ಬೇಲಿ ಕಳ್ಳಿ, ಹೆಗ್ಗಳ್ಳಿ, ಯಮಗಳ್ಳಿ, ತೋರುವಿನ ಬಳ್ಳಿ, ಬಿದಿರಿನ ಮಟ್ಟಿ, ಗೆಡ್ಡೆ ಗೆಣಸು, ಕೌಲೆ ಗೆಣಸು, ಬೆಲ್ಲದ ಗೆಣಸು, ಹೆಡಗೆ ಗೆಣಸು, ಕಬ್ಬು, ಹುಚ್ಚು ಕಬ್ಬು, ಹರಗನ ಮಂಡೆ, ಕೊಳಹುಳಕನ ಮುಳ್ಳು, ನೀರು ಗಂಗೆ, ನವಳೆ ಸರ, ಮುರುಗನ ಮರ, ಹಸುಬರ್ಕಿ ಗಿಡ, ಚಗಟೆ ಗಿಡ, ಆನೆ ಚಗಟೆ ಗಿಡ, ಎಲುಗುರ್ಗಿ ಗಿಡ, ನಾಲಿಗೆ ಮುಳ್ಳು, ಹುಲಿ ಮುಳ್ಳು, ಹುಲಿಸೂಲೆ ಗಿಡ, ಬಿಲ್ಲು ಕೊಂಬಿ ಮರ, ಗೆಣಸಿನ ಮರ, ಅಕ್ಕಿ ಅರಕಲು ಮರ, ಅರಚಿ ಗಿಡ, ಅರಿಚಿರಿ ಗಿಡ, ಸಾದಾಪಿನ ಗಿಡ, ಹಂಗಾರ ಗಿಡ, ದುರ್ದುಂಬೆ ಗಿಡ. 203 ವಿಧದ ಗಿಡಗಳ ಹೆಸರು ಬಲ್ಲಂತಹ ಗುಂಡಣ್ಣ. ಆಲ್ಮೋಸ್ಟ್ ಎಷ್ಟು ಸರಿಸುಮಾರು ಅಷ್ಟು ಗಿಡ, ಇದಕ್ಕಿಂತ 10 ಪಟ್ಟು ಜಾಸ್ತಿ ಇರ್ಬೋದು. ಆದ್ರೆ ಬರ್ದಿರುವಂತ ವಿಧದಲ್ಲಿ ಇವರು ಔಷಧಿ ಕೊಡುವಂತ ವಿಧ ಈ 203 ವಿಧದ ಗಿಡಗಳಲ್ಲಿ ಇವ್ರು ಔಷಧಿ ಕೊಡ್ತೀವಿ, ನಾವು ನಾಟಿ ಔಷಧಿ ಕೊಡ್ತೀವಿ ಅಂತ ಹೇಳಿ ಬರ್ಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, 203 ಗಿಡಗಳ ವಿಧ ಬರೆದಿದ್ದಾರೆ. ಕೇವಲ ಬರೆದಿದ್ದಷ್ಟೇ ಅಲ್ಲದೆ ಸಹ ಅವರು 203 ಗಿಡದಿಂದ ನಾಟಿ ವೈದ್ಯಕೀಯ ಪದ್ಧತಿ ಮಾಡಿ ಪಶುಗಳಿಗೆ ಆರೋಗ್ಯ ಬರುವಂತಹ ಕಾಯಕ ಮಾಡ್ತಾ ಇದ್ದಾರೆ. ಕೇವಲ ಹೆಸರಿಗೆ ಮಾತ್ರ ಬರ್ದಿಲ್ಲ, ಸರಿಸುಮಾರು 1000 ಆರೋಗ್ಯಕರ ಕೆಲಸ ಅವ್ರ ಜೀವನದಲ್ಲಿ ಮಾಡಿದ್ದಾರೆ. ಹಾಗಾಗಿ ವಿದ್ಯಾಭಿವೃದ್ಧಿ ಸಂಘ ರಿಜಿಸ್ಟರ್ಡ್ ಕಾಕಲ್ ಪ್ರಥಮ ದರ್ಜೆ ಕಲಾ ವಾಣಿಜ್ಯ ಕಾಲೇಜು, ಕೇಡಲಸರ, ಹೊನ್ನೇಸರ, ಪೋಸ್ಟ್ ಸಾಗರ, ಶಿವಮೊಗ್ಗ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಿಂದ ಇವರಿಗೆ ಒಂದು ಸನ್ಮಾನ ಪತ್ರವೂ ಸಹ ಬಂದಿದೆ. ತಾವಿಲ್ಲಿ ನೋಡ್ಬೋದು. ಈ ಒಂದು ಸೇವೆ ಸಲ್ಲಿಸಿದಂತಹ ಇವರ ಅನುಭವ ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಇವರ ಅನುಭವ ಹೇಗಿದೆ, ಕೇವಲ ಹೆಸರು ಬರೆದಿದ್ದಾರೋ ಅಥವಾ ಈ ಅನುಭವದ ಮಾತು ಅವರಿಗೆ ಬರುತ್ತೋ ಅಂತ ಹೇಳಿ ನಾವು ಕೇಳೋಣ. ಈ ಗುಂಡಣ್ಣನವರಿಗೆ ಈ ಕಾರ್ಯಕ್ರಮಕ್ಕೆ ನಾ ಸ್ವಾಗತ ಬಯಸ್ತಾ ಇದ್ದೇನೆ.